ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡುವವರಿಗೆ ಎಚ್ಚರಿಕೆಯ ಸುದ್ದಿಯೊಂದಿದೆ. ನೈಟ್ ಶಿಫ್ಟ್ ಈ ಸಮಸ್ಯೆಗಳನ್ನು ತರಬಹುದು, ಜಾಗ್ರತೆ.
ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡುವವರಿಗೆ ಎಚ್ಚರಿಕೆ ಸುದ್ದಿ. ನೈಟ್ ಶಿಫ್ಟ್ ಈ ಸಮಸ್ಯೆಗಳನ್ನ ತರಬಹುದು, ಜೋಕೆ. ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡುವವರ ಆರೋಗ್ಯದ ಮೇಲೆ ದೀರ್ಘಕಾಲೀನ ಪರಿಣಾಮಗಳಿವೆ. ವಿಶೇಷವಾಗಿ ನಿದ್ರೆಯ ಕೊರತೆಯು ರೋಗನಿರೋಧಕ ಶಕ್ತಿಯನ್ನ ಕಡಿಮೆ ಮಾಡುತ್ತೆ. ಇದು ಶೀತ, ಬ್ರಾಂಕೈಟಿಸ್ ಮತ್ತು ನ್ಯುಮೋನಿಯಾದಂತಹ ಸೋಂಕುಗಳನ್ನ ಉಂಟು ಮಾಡುತ್ತೆ. ಇತ್ತೀಚಿನ ಸಂಶೋಧನೆಯ ಪ್ರಕಾರ ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡೋದ್ರಿಂದ ನಿದ್ರಾಹೀನತೆ ಹೆಚ್ಚಾಗುತ್ತೆ ಮತ್ತು ದೇಹದ ಕಾರ್ಯನಿರ್ವಹಣೆಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀಳುತ್ತೆ ಎಂದು ಸಂಶೋಧನೆ ಹೇಳಿದೆ. ಯಾರೆಲ್ಲ ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡ್ತೀರಾ ಅವರು ಈ ಬಗ್ಗೆ ಗಮನ ನೀಡಲೇಬೇಕು. ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ದುರ್ಬಲವಾಗಿರುತ್ತೆ. ಶೀತ ಮತ್ತು ನ್ಯೂಮೋನಿಯಾದಂತಹ ಸೋಂಕುಗಳ ಅಪಾಯವೂ ಹೆಚ್ಚಾಗುತ್ತೆ ಎಂದು ಅಧ್ಯಯನವೊಂದು ಹೇಳಿದೆ. ವಿಶೇಷವಾಗಿ ನಿದ್ರೆಯ ಕೊರತೆಯಿಂದಾಗಿ ರೋಗ ನಿರೋಧಕ ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡುವುದಿಲ್ಲ. ಇದರಿಂದಾಗಿ ದೇಹವು ಸಾಮಾನ್ಯ ಸೋಂಕುಗಳ ವಿರುದ್ಧವೂ ಹೋರಾಡಲು ಸಾಮರ್ಥ್ಯ ಇರುವುದಿಲ್ಲ. ನಾರ್ವೇಜಿಯನ್ ಸಂಶೋಧಕರ ಪ್ರಕಾರ ಸಾಕಷ್ಟು ನಿದ್ರೆಯ ಕೊರತೆಯು ಸೋಂಕುಗಳ ಅಪಾಯವನ್ನ ಗಮನಾರ್ಹವಾಗಿ ಹೆಚ್ಚಿಸುತ್ತೆ. ನಿದ್ರೆಯ ಕೊರತೆಯು ರೋಗ ನಿರೋಧಕ ಶಕ್ತಿಯನ್ನ ದುರ್ಬಲಗೊಳಿಸುತ್ತೆ. ಇದು ಸೈನೋಟಿಸ್ ಮತ್ತು ಬ್ರಾಂಕೈಟಿಸ್ನಂತಹ ಸಮಸ್ಯೆಗಳ ಸಾಧ್ಯತೆಯನ್ನ ಹೆಚ್ಚಿಸುತ್ತೆ. ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡುವವರ ಆರೋಗ್ಯದ ಮೇಲೆ ಈ ಪರಿಣಾಮಗಳು ಉಂಟಾಗುತ್ತೆ. ಕ್ರೊನೋಬಯಾಲಜಿ ಇಂಟರ್ನ್ಯಾಷನಲ್ ಜರ್ನಲ್ನಲ್ಲಿ ಪ್ರಕಟವಾದ ಅಧ್ಯಯನದಲ್ಲಿ 133 ದಾದಿಯರನ್ನ ಇದಕ್ಕಾಗಿ ಬಳಸಲಾಗಿತ್ತು. ಅವರಲ್ಲಿ ಹೆಚ್ಚಿನವರು ಮಹಿಳೆಯರು. ಅವರ ಸರಾಸರಿ ವಯಸ್ಸು 41.9 ವರ್ಷಗಳು. ಅವರು ತಮ್ಮ ನಿದ್ರೆಯ ಅವಧಿ, ನಿದ್ರೆಯ ಅವಶ್ಯಕತೆಗಳು ಮತ್ತು ಪಾಳಿಯ ಕೆಲಸದ ವೇಳಾಪಟ್ಟಿಗಳನ್ನು ವಿವರಿಸಿದ್ರು. ಕಳೆದ 3 ತಿಂಗಳಲ್ಲಿ ಅವರು ಎದುರಿಸಿದ ಸೋಂಕುಗಳ ಬಗ್ಗೆಯೂ ಕೂಡ ವಿವರಿಸಿದ್ದಾರೆ. ನಿದ್ರಾಹೀನತೆಯಿಂದ ಬಳಲುತ್ತಿರುವ ಜನರಿಗೆ ನೆಗಡಿ ಬರುವ ಸಾಧ್ಯತೆ 33% ಹೆಚ್ಚು ಎಂದು ಸಂಶೋಧನೆ ಹೇಳಿದೆ. ಮಧ್ಯಮ ನಿದ್ರಾಹೀನತೆ ಇರುವ ಜನರು ನ್ಯೂಮೋನಿಯಾದಂತಹ ಗಂಭೀರ ಸೋಂಕುಗಳ ಅಪಾಯವನ್ನ 129% ಹೆಚ್ಚಿಸಬಹುದು. ತೀವ್ರ ನಿದ್ರಾಹೀನತೆ ಇರುವವರಿಗೆ ಈ ಅಪಾಯವು 288% ಹೆಚ್ಚಾಗುತ್ತೆ. ಇಂತಹ ನಿದ್ರಾಹೀನತೆಯು ದೇಹದ ರೋಗನಿರೋಧಕ ಶಕ್ತಿಯನ್ನ ಕಡಿಮೆ ಮಾಡೋದಲ್ಲದೆ ದೇಹದ ಒಟ್ಟಾರೆ ಕಾರ್ಯನಿರ್ವಹಣೆಯನ್ನ ಕುಂಠಿತಗೊಳಿಸುತ್ತೆ. ರಾತ್ರಿ ಪಾಳ್ಯದಲ್ಲಿ ಕೆಲಸ ಮಾಡುವ ಜನರು ಇತರರಿಗಿಂತ ಹೆಚ್ಚಿನ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸುತ್ತಿರ್ತಾರೆ. ರಾತ್ರಿ ಕೆಲಸವು ಸೋಂಕುಗಳ ಅಪಾಯವನ್ನ ಹೆಚ್ಚಿಸುತ್ತೆ. ಅದಕ್ಕಾಗಿ ಈ ಬಗ್ಗೆ ಹೆಚ್ಚಿನ ಎಚ್ಚರಿಕೆಯನ್ನ ವಹಿಸುವಂತೆ ತಜ್ಞರು ಹೇಳಿದ್ದಾರೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.